ಧಾರವಾಡ ಲೋಕಸಭೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಶ್ರೀಗಳು ನಿಲ್ತಾ ಇದ್ದಾರೆ ಸರ್, ಏನೊಂದು ಹೇಳ್ತೀರಿ?
ಧಾರವಾಡ ಲೋಕಸಭೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಸ್ಪರ್ಧೆ ಮಾಡ್ತಾ ಇರುವುದು ಅವರ ಸ್ವಂತ ಇಚ್ಛೆಯಿಂದಲ್ಲ. ಕಳೆದ 15 ದಿನಗಳಿಂದ ಎಲ್ಲ ದೃಶ್ಯ ಮಾಧ್ಯಮಗಳಲ್ಲಿ ಪತ್ರಿಕಾ ಹೇಳಿಕೆ ಮುಖಾಂತರ, ಅನೇಕ ಹೇಳಿಕೆ ಮುಖಾಂತರ ರಾಜಕೀಯ ಪಕ್ಷಗಳು ಮಾಡುವ ಅನ್ಯಾಯದ ವಿಚಾರಗಳನ್ನು ಎಲ್ಲ ಮಾಧ್ಯಮಗಳಿಗೆ ಮುಖಾಂತರ ಸಾಮಾನ್ಯ ಜನತೆಗೆ ಮುಟ್ಟುವ ಹಾಗೆ ತಿಳಿಸಿ, ತದನಂತರ ಮಠಾಧೀಶರ ಸಭೆಯನ್ನು, ಅದರ ನಂತರ ಭಕ್ತರ ಸಭೆಯನ್ನು ಕರೆದಾಗ ಅದರ ಪೂರಕವಾಗಿ ನಾವೆಲ್ಲ ಭಕ್ತರು ಸೇರಿಕೊಂಡು ಈ ರಾಜಕೀಯ ಕುಲುಷಿತ ವಾತಾವರಣವನ್ನು ಶುದ್ಧೀಕರಣ ಮಾಡಲಿಕ್ಕೆ ನೀವೆಲ್ಲ ಕಂಕಣಬದ್ಧರಾಗಿ ನಿಲ್ಲಬೇಕು.
ಫೋನ್ ಯಾಕೆ ಬಂದಿಲ್ಲ? ಫೋನ್ ಯಾಕೆ ಫೋನ್ ಹಚ್ಚಿ ಬಂದಾಗ ನಿಂದು ಒಂದ ಫಿಕ್ಸ್ ಕೊಟ್ಟು ಕಳ್ಸಿ. ಗಾಡಿ ಒಂದ್ ಸ್ವಲ್ಪ ಕೊಡ್ರಿ ಅಂತ ಕೇಳ ಪೂಜಾರಿ.
ಕಂಕಣಬದ್ಧರಾಗಿ ನಿಂತಾಗ ಮಾತ್ರ ನಾವು ನಿಮ್ಮ ಜೊತೆಗೆ ನಾವು ಇರ್ತೇವೆ ಅನ್ನೋ ಮಾತುಗಳನ್ನು ಹೇಳಿ ಹೇಳಿ ಅವರನ್ನು ಒತ್ತಾಯಪೂರ್ವಕವಾಗಿ ನಾವೇ ಈ ಲೋಕಸಭಾ ಕ್ಷೇತ್ರದ ಕಣಕ್ಕೆ ನಿಲ್ಲಿಸಿದ್ವಿ.
ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಬಿಜೆಪಿ ಪಕ್ಷಕ್ಕೆ ಏನು ಹೊಡೆತಾಗುತ್ತೆ?
ಅದು ಸದ್ಯದ ಮಟ್ಟಿಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಈಗ ಯಾವ ಪಕ್ಷಕ್ಕೆ ಹೊಡೆತಾಗ್ತತಿ, ಏನಾಗ್ತದೆ.
ಹ್ಞೂ ತಮ್ಮ
ಆದರೆ ಒಂದೇ ಮಾತು, ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗೆ ಸರ್ವ ಜನಾಂಗದ ಜಾತಿಯ ಜನ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಮತ್ತು ಅವ್ರ ಬೆದರಿಕೆ ಕರೆಗಳು ಬಂದಿದೆ, ಅದ್ರ ಬಗ್ಗೆ ಬೆದರಿಕೆ ಕರೆಗಳು,
ಯಾವುದೇ ಬೆದರಿಕೆ ಕರೆಗಳು ಹಿಂದೆ ಸಾಕಷ್ಟು ಬೆದರಿಕೆ ಕರೆಗಳು ಹಿಂದೆ ಅನೇಕ ಘಟನೆಗಳಲ್ಲಿ ಅವ್ರಿಗೆ ಬಂದಿದ್ದರೂ ಸಹ ಅವರು ಯಾವುದೇ ಬೆದರಿಕೆ ಕರೆಗಳಿಗೆ ಅವರು ಎದೆಗುಂದದೆ ಮುಂದೆ ಕೆಲಸವನ್ನು ಕೈಗೊಂಡ್ತಾರೆ.
ಒಪ್ಪಂದ ಮಾತುಗಳು
ಸಾಧ್ಯವೇ ಇಲ್ಲ,
ಮತ್ತು ಕೇಳಿ ಬರ್ದವು.
ಅದೆಲ್ಲ ಸಾಧ್ಯ. ಹಂಗೆ ಒಪ್ಪಂದ ಮಾತು ಇದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತಿದ್ದೇ ಇಲ್ಲ.
ಸರ್, ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಜನ ಸೇರುವಂತ ಒಂದು ನಿರೀಕ್ಷೆ ಇದೆ?
ಸುಮಾರು 4.